ರಾಜೇಶ್ ಬನ್ನಿ.
ಮೀಡಿಯಾ ಪೀಪಲ್ ನಾನು ನೋಡಿದ್ದೀನಿ, ಹೆಲ್ಮೆಟ್ ಹಾಕೋದು ಬದಲಾಗಿ ಮುಂದೆ ಪ್ರೆಸ್ ಅಂತ ಹಾಕೋತಾರೆ. ಪ್ರೆಸ್ ಅಂತ ಹಾಕಿದ್ರೆ they are exempted from everything. ಇದು ಒಂದು ಕಲ್ಪನೆ ಅವರಲ್ಲಿದೆ. ಅದು ನೀವು ಕೂಡ ಸತ್ಯ ಅಂತ ಒಪ್ಕೊಳ್ಳೇಬೇಕಾಗ್ತದೆ. ಪ್ರೆಸ್ ಅಂತ ಮುಂದೆ ಇದೆ ಅಂತಂದ್ರೆ ಪರ್ಮಿಟೆಡ್ ನಿಮಗೆ. ಅದು ಒಂದು ಆತಂಕವನ್ನು ನೀವು ಕ್ರಿಯೇಟ್ ಮಾಡಿದ್ರು ಅಥವಾ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೆಲ್ಮೆಟ್ ಹಾಕೋಕೆ ಬದಲು ಪ್ರೆಸ್ ಅಂತ ಹಾಕೋ ಓಡಾಡೋದೇ ಜಾಸ್ತಿ ಇದೆ.
ಮೀಡಿಯಾ ಆಗಲಿ, press, police, doctors, we are all committed twenty four bar seven ಕೆಲಸಕ್ಕೆ. ನಮಗೆ ಟೈಮ್ ಅಂತ ಇರೋದಿಲ್ಲ, ಏನಿರೋದಿಲ್ಲ, ಯಾವಾಗ ಬೇಕಾವಾಗ you will be always on the road. Especially ಮೀಡಿಯಾದವ್ರದ್ದು ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಕಮಿಟ್ಮೆಂಟ್ಗೆ it's token of appreciation ಅಂತ ಹೇಳಿ ನಾವು ನಿಮಗೆ ಒಂದು ಹೆಲ್ಮೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ತಾವೆಲ್ಲರೂ ಭಾವಿಸ್ಬೋದು. Mysuru press especially very sensible and cooperation ಸಾಕಷ್ಟು ಕೊ- ಕೊಡ್ತೀರಾ ನೀವು. Because I have observed, ಕೆಲವರಿಗೆ ಮಾತಾಡಿದಾಗ ಗೊತ್ತಾಗುತ್ತೆ, ಆ, ನಮ್ಮೂರು ಮೇಡಮ್, ನಮಗೆ ನಾವೇ ಯಾಕೆ ಅದನ್ನು ಅಷ್ಟು ಇದು ಮಾಡೋಣ ಅಂತ ಹೇಳಿ ತುಂಬ ಅಭಿಮಾನ ಇದೆ ನಿಮ್ಗೆಲ್ಲರಿಗೂ. ನಿಮ್ಮ ಊರು, ನಿಮ್ಮ ಯಾವುದೇ ಒಂದು ನೆಗೆಟಿವನ್ನು ನ್ಯೂಸನ್ನು, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಲೇಡಿದು ಏನೋ ಒಂದು ಮರ್ಡರ್ ಆಗಿದ್ರೆ ಅದನ್ನು ನಾನು ನೋಡಿ ಲೇಡಿ ಮರ್ಡರ್ ಆಗಿದೆ ಬೇರೆ ಅಂತ ನಾನು ಹೇಳೋಕ್ಕಿಂತ ಮೊದಲೇ ಅವರೇ ಹೇಳಿರ್ತಾರೆ, ಇಲ್ಲ ಮೇಡಮ್ ಅವ್ರ ಮನೇಲಿ ತೊಂದರೆ ಆಗ್ಬೋದು, ಅದಕ್ಕೆ ನಾವು ಇದನ್ನೇನು ಮಾಡೋದಿಲ್ಲ ಅಂತ. So I appreciate the sensitivity ನಮ್ಮ ಮೈಸೂರು ಮೀಡಿಯಾದಲ್ಲಿದೆ. And I one more thing, you never go overboard. ಯಾವುದೇ ಇದ್ರೂ ಓವರ್ ಬೋರ್ಡ್ ಹೋಗೋದಿಲ್ಲ. ಅದಕ್ಕೂ ನಾವು ನಮ್ಮ ಆ, ಇಲಾಖೆ ವತಿಯಿಂದ ನಾವು ನಿಮಗೆ ಧನ್ಯವಾದ ತಿ- ಆ, ಕಳಿಸ್ತೀವಿ, ತಿಳಿಸ್ತೀವಿ. ಅದ್ರ ಜೊತೆಗೆ ಆ, ನೀವು ಇಲ್ಲಿರೋರೆಲ್ಲರೂ ತುಂಬ ಆತ್ಮೀಯರಿದ್ದೀರಾ. ವೆಂಕಟೇಶ್ ಅವ್ರು ಇರ್ಬೋದು, ಒಂದು ಫೋನ್ ಕಾಲಿಗೆ ಎಂಥದೇ ಕಷ್ಟ ಇದ್ರೂ, ಗುಡ್ಡ ಅಂತ ಇದು ಇದ್ರೂ ಕೆಳಗಡೆ ಅದು ಒಂದು ಇಮಿಡಿಯೇಟ್ ಐದು ನಿಮಿಷದಲ್ಲಿ ಅದನ್ನು ಏನಿದೆ ಅದನ್ನು ಸಾಲ್ವ್ ಮಾಡಿ ನಮಗೆ ಫೋನ್ ಮಾಡ್ತಾರೆ. ಸೊ ಎಲ್ಲರೂ ಸಹ ನಿಮ್ಮ ಕೋಆಪ್ರೇಷನ್ ಇದೇ ಥರ ಇರಲಿ. And we value your safety. ತಮ್ಮ ಎಲ್ಲ ಮಾಧ್ಯಮದ ಮಿತ್ರರದ್ದು ಸೇಫ್ಟಿ ಇಂಪಾರ್ಟೆಂಟ್ ಅಂತ ಹೇಳಿ ಜಸ್ಟ್ ಟೋಕನ್. ನಿಮ್ಮನ್ನು ತುಂಬ ನಂಬ್ತಾರೆ ಜನ, ನಮ್ಗಿಂತ ನಿಮ್ಮನ್ನು ನಂಬ್ತಾರೆ ನೀವೇನೇ ಹೇಳಿದ್ರು. ಸೊ ನೀವು ರೆಸ್ಪಾನ್ಸಿಬಲ್ ಪೊಸಿಷನಲ್ಲಿದ್ದೀರಾ. ನಾನು ಈ ಮುಖಾಂತರ ಏನು ಹೇಳಬೇಕು ಅಂತಂದರೆ, ಹೆಲ್ಮೆಟ್ ಬಗ್ಗೆ ನೀವು ವಿಡಿಯೋಸ್ ಮಾಡಬೇಕು. ಎಲ್ಲರೂ ತುಂಬ ಖುಷಿಯಿಂದ ಬಂದು ಹೆಲ್ಮೆಟ್ ತೊಗೊಂಡಿದ್ದೀರಾ, ಅದೇ ಖುಷಿಯಿಂದ ಎಲ್ಲರೂ ಹೆಲ್ಮೆಟ್ ಹಾಕೋತಿ ಹಾಕೋತೀರಾ ಅಂತ ಅನ್ಕೋತೀನಿ. ಮತ್ತು ಹೇಗೆ ವೈರಲ್ ಆಗುತ್ತೆ ವಿಡಿಯೋಸು, ಆ ಥರ ಈ ಹೆಲ್ಮೆಟ್ ಅವೇರ್ನೆಸ್ ವಿಡಿಯೋ ವೈರಲ್ ಆಗಬೇಕು ಅಂತ ನನ್ನ ಆಸೆ. ಯಾಕಂದರೆ ಹತ್ತರಲ್ಲಿ ಒಬ್ಬರು ಅದನ್ನು ಪಾಲಿಸಿದ್ರು ಸಾಕು, ನಮಗೆ ಎಷ್ಟೋ ಅಂಕಿಅಂಶಗಳು ಆ, ಕಮ್ಮಿ ಆಗುತ್ತೆ.
ನಮ್ಮದು ಪೊಲೀಸರದು ನಾವು we are not for fine collection, it's only for the life saving. So ಇವತ್ತು ತುಂಬ ಜನ ಬಂದಿದ್ದೀರಾ, ಬಂದು ನಮಗೆಲ್ಲರಿಗೂ ಇಷ್ಟು ಸಹಕಾರ ಕೊಟ್ಟಿದ್ದೀರಾ, ಅದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. ಮತ್ತು ನಿಮ್ಮ ಮುಖಾಂತರ ನಾವು ಅಪೀಲ್ ಮಾಡ್ಕೋತೀವಿ ಪಬ್ಲಿಕ್ಕಿಗೆ, helmet is very important. Lord ಗಣೇಶಗೆ ಮಾತ್ರ ಹೆಡ್ ರಿಪ್ಲೇಸ್ಮೆಂಟ್ ಇದೆ, ನಮ್ಮ ಮನುಷ್ಯರಿಗೆಲ್ಲ ಇನ್ನೊಂದು ಹೆಡ್ ರಿಪ್ಲೇಸ್ಮೆಂಟ್ ಆಗೋದಿಲ್ಲ. ಅದನ್ನು ತಾವೆಲ್ಲರೂ. ಬಟ್ I request, ತಮ್ಮ ಮುಖಾಂತರ ಅಪೀಲ್ ಮಾಡಿದರೆ ಅದು ಇಂಟು ಹಂಡ್ರೆಡ್ ಗುಣ ಜಾಸ್ತಿ ಆಗುತ್ತೆ, ಜನರಿಗೆ ಮುಟ್ಟತ್ತೆ. ಸೊ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವು ಅದನ್ನು ರಿಕ್ವೆಸ್ಟ್ ಮಾಡಿ ತಾವು ಅವೇರ್ನೆಸ್ಸನ್ನು ಇನ್ನು ಮುಂದೆ ತೊಗೊಂಡು ಹೋಗಬೇಕು ಅಂತ ಕೇಳ್ಕೊತೀನಿ. Thank you.
Kumar, Puneeth T, Subrahmanya, Rajesh, Rangaswamy, Chandan India. ತಕ್ಕಂತ ಎಲ್ಲ ಮಿತ್ರರ ಹೆಸರು ಕರೆದಿದ್ದೇನೆ. ಅಲ್ಲಿ ಯಾರಾದರೂ ಹೆಸರು ಕರೀದೆ ಉಳಿದಿರೋರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹೆಸರು ಕರೀದಿರತಕ್ಕಂಥ ಯಶಸ್ ಬಂದ್ರ, Prajwal Janadhwani, Pramod T V nine, Raj Praja, Rahul news eighteen, Naveen Suvarna T V, Naveen sir ಬನ್ನಿ.